ರಾಜೀವ್ ಗೌಡ್ರು ಇಪ್ಪತ್ತೆಂಟಕ್ಕೆ ಮತ್ತೆ ಶಾಸಕರಾಗಿ ಬರ್ಲಿ ಅಂತ.
VoteChorGaddiChhod ಅಭಿಯಾನ ಅಭೂತಪೂರ್ವ ಯಶಸ್ಸು. ರಾಜೀವ್ ಗೌಡರ ನೇತೃತ್ವದಲ್ಲಿ ಶಿಡ್ಲಘಟ್ಟ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ. ಕಾಂಗ್ರೆಸ್ ಭವನದಲ್ಲಿ ನಡೆದ VoteChorGaddiChhod ಕಾರ್ಯಕ್ರಮವು ಶಿಡ್ಲಘಟ್ಟದಲ್ಲಿ ಇತಿಹಾಸ ನಿರ್ಮಿಸಿತು. ನೂರಾರು ಕಾಂಗ್ರೆಸ್ ಕಾರ್ಯಕರ್ತರ ಮಹಾ ಸಾನ್ನಿಧ್ಯದಲ್ಲಿ ಅಭೂತಪೂರ್ವ ಯಶಸ್ಸು ಕಂಡಿತು. ಕಾರ್ಯಕ್ರಮದಲ್ಲಿ ರಾಜ್ಯ ನಾಯಕರ ಹಾಜರಾತಿಯು ಅಭಿಯಾನಕ್ಕೆ ಮತ್ತಷ್ಟು ಬಲ ನೀಡಿತು. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕೆಂದರೆ ರಾಜೀವ್ ಗೌಡರ ಕೈ ಬಲಪಡಿಸುವುದು ಅತ್ಯವಶ್ಯಕ ಎಂದು ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಅಭಿಲಾಷೆ ವ್ಯಕ್ತಪಡಿಸಿದರು.
ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ರಾಜೀವ್ ಗೌಡರ ಕೈಯನ್ನು ಬಲಪಡಿಸಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅನ್ನು ಬರುವಂತ ಕೆಲಸವನ್ನು ಮಾಡಬೇಕು.
ಶಿಡ್ಲಘಟ್ಟದಲ್ಲೂ ವೋಟ್ ಚೋರಿ ನಡೆದಿದೆ, ಸಾಕ್ಷಿ ಸಮೇತ ರಾಜೀವ್ ಗೌಡ ಸ್ಫೋಟಕ ಆರೋಪ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಎರಡ್ ಸಾವಿರದ ಇಪ್ಪತ್ಮೂರರ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ, ಶಿಡ್ಲಘಟ್ಟದಲ್ಲೂ ವೋಟ್ ಚೋರಿಯಾಗಿದೆ. ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಕಲಿ ಬ್ಯಾಲೆಟ್ ಪೇಪರ್ ಬಳಸಿ ವೋಟ್ ಮಾಡಲಾಗಿದೆ ಎಂದು ಸಾಕ್ಷಿ ಸಮೇತ ಧ್ವನಿಯಾಗಿಸಿದರು. ಅವರು ಮುಂದುವರೆದು ಮಾತನಾಡಿ, ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಅನ್ನು ಬೇರು ಸಮೇತ ಕಿತ್ತಾಕ್ತೀನಿ ಅಂತ ಹೇಳಿದ ಬಿಜೆಪಿಗೆ ಇಲ್ಲಿ ಬೀಜ ಹಾಕಕ್ಕೆ ಬಿಡಲ್ಲ ಎಂದು ರಭಸವಾಗಿ ಘೋಷಿಸಿದರು.
ತೊಂದರೆ ಆಗ್ತಾ ಇದೆ. ಇವತ್ತು ವೋಟ್ ಚೋರಿ ಮಾಡ್ತಾ ಇದ್ದಾರೆ. ವೋಟ್ ಚೋರಿ ಅಂತಂದ್ರೆ ನಮ್ಮ ಹಕ್ಕನ್ನ, ವೋಟ್ ಮತದಾರರ ಹಕ್ಕನ್ನ ಕಿತ್ಕೋತಾ ಇದ್ದಾರೆ. ಇವತ್ತು ಬಿಟ್ರೆ ಮತದಾರ ಕಿತ್ಕೋತಾ ಇದ್ದಾರೆ, ನಾಳೆ ನಿಮ್ಮ ಮನೇನು ಕಿತ್ಕೋತಾರೆ, ನಮ್ಮ ಮನೇನು ಕಿತ್ಕೋತಾರೆ. ಅದಕ್ಕೆ ಇವತ್ತೆಲ್ಲರೂ ಕೂಡ ನಾವು ಎಚ್ಚೆತ್ಕೊಂಡು ಈ ಭ್ರಷ್ಟ ಬಿಜೆಪಿ ಮತ್ತೆ ಇಲ್ಲಿ ಏನಿದೆ ಜೆಡಿಎಸ್, ಜೆಡಿಎಸ್ ಒಂಥರ ಹೆಂಗೆ ಅಂದ್ರೆ ಅದು ಅದು ಪೂರ ಮೈತ್ರಿ, ಅಪವಿತ್ರ ಮೈತ್ರಿ. ಅದು ಆ ಮೈತ್ರಿ ಸೇರಿದ ತಕ್ಷಣ ಗೊತ್ತಾಯ್ತು ಇಲ್ಲಿ ಇನ್ನೂ ಇರುವಂತ ಆ ಓಟ್ನ ಕಳ್ತನ ಇನ್ನೂ ಹೆಚ್ಚಾಗುತ್ತೆ ಅಂತ. ನಮ್ಮಲ್ಲೇ ಹೆಂಗೆ ಅಂದ್ರೆ ಲಾಸ್ಟ್ ಟೈಮ್ ಒಂದು ಭದ್ರಲಿನಲ್ಲಿ ಒಂದು ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಏನ್ ಮಾಡಿದ್ರು ಅಂದ್ರೆ ಯಾರು ಕೂಡ ಊಹಿಸಕ್ಕಾಗಲ್ಲ ಆ ರೀತಿ ಮಾಡಿದ್ರು. ಹೆಂಗೆ ಅಂದ್ರೆ ಅಲ್ಲ ಒಂದು ಬ್ಯಾಲೆಟ್ ಪೇಪರ್ಸ್ ಇತ್ತು. ಇದನ್ನ ನಾವು ಕೂಡ ಕೇಳಕ್ಕೆ ಆಗಲ್ಲ. ಹೆಂಗೆ ಅಂದ್ರೆ ಬ್ಯಾಲೆಟ್ ಪೇಪರ್ ನಾವು ಒಳಗಡೆ ಒಂದೊಂದು ಓಟ್ ಕೊಟ್ರೆ ಒಳಗಡೆ ಮತಪೆಟ್ಟಿಗೆ ಹಾಕ್ಬೇಕಲ್ವಾ, ಹಾಕ್ಲಿಲ್ಲ ಅವರು. ಏನ್ ಮಾಡ್ತಾ ಇದ್ರು, ಒಳಗಡೆ ತಗೊಂಡೋಗಿ ಜೆರಾಕ್ಸ್ ಕಾಪಿನೂ ಕೂಡ ಜೋಬಲ್ಲಿ ಇಟ್ಕೊಂಡ್ರೆ ಜೆರಾಕ್ಸ್ ಹಾಕ್ಬಿಟ್ಟು ಒಳಗಡೆ ಎತ್ಕೊಂಡ್ಬಂದ್ರು. ಆಚೆ ಕಡೆ ಒಟ್ಟಿಗೆ ಅವರು ಲೀಡರ್ಗಳಿಗೆ ಕೊಡೋದು, ಕಾಸುಗೆ ನೀವು ತಗೊಂಡ್ಬಂದು ಕೊಟ್ರೆ ಕಾಸು ಕೊಡ್ತೀವಿ ಅಂತ ಇಲ್ಲ ಸರ್ಗೆ ಒಂದು ಆಸೆ ತೋರಿಸಿ ಆ ಒಟ್ಟಿಗೆ ಬ್ಯಾಲೆಟ್ ಪೇಪರ್ ಕಲೆಕ್ಟ್ ಮಾಡ್ಕೊಂಡು ಕದ್ದು ಮುಚ್ಚಿ ಜೋಬಲ್ಲಿ ಇಟ್ಕೊಂಡೋಗಿ ಓಟ್ ಹಾಕಂತ ಕೆಲಸ ಮಾಡಿ ಅಕ್ರಮವಾಗಿ ಗೆದ್ರು. ಅದಕ್ಕೆ ನಾವೆಲ್ಲ ಚಾಲೆಂಜ್ ತಗೊಂಡು ಏನೇ ಆಗ್ಲಿ ಸರಿ ಅದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಮೊನ್ನೆಯಲ್ಲಿ ಡೈರಿ ಚುನಾವಣೆ ಎಲ್ಲರೂ ಕೂಡ ಹತ್ತಿರ ಕಣ್ಣಿಟ್ಟು ಕಾದ್ವಿ. ಇವತ್ತು ನಮ್ಮ ಇಲ್ಲಿ ತಾಲೂಕಿನಲ್ಲಿ J D S M L A ಇರುವಂತ ಊರು ಅಲ್ಲೇ ಕೂಡ ಇವತ್ತು ಏನ್ ಮಾಡಿದ್ವಿ, ಅದಕ್ಕೆಲ್ಲ ಕಡಿವಾಣ ಹಾಕ್ಬೇಕು ಅಂತ ಕಡಿವಾಣ ಹಾಕಿದ್ವಿ. ಇವತ್ತು ಅದೇ ಭಕ್ತರಳ್ಳಿನಲ್ಲಿ ಡೈರಿನಲ್ಲಿ ನಮ್ಮವ್ರನ್ನ ಗೆದ್ದು ಅಧ್ಯಕ್ಷರು ಕೂಡ ಮಾಡ್ಕೊಂಡ್ವಿ. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಈಗ ಇದು ಒಂದೇ ಅಲ್ಲ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ನಮ್ಮ ಮೂವತ್ನಾಲ್ಕು ಪಂಚಾಯತ್ಗಳಿದೆ ಹಾಗೂ ಮೂವತ್ತೊಂದು ವಾರ್ಡ್ ಇದೆ. ಈಗ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಅದೇ ರೀತಿ ನಗರದಲ್ಲಿ ನಗರಸಭಾ ಚುನಾವಣೆಗಳು ಬರ್ತಾ ಇದ್ದಾವೆ. ಈಗಾಗಲೇ ಅನೌನ್ಸ್ ಆಗಿದೆ ನಮ್ಮ ಡೈರಿ ಎಲೆಕ್ಷನ್ಸ್. ಈಗ ಕೆ ಮತ್ತೆ ನಮ್ಮ ಇದಕ್ಕೆ ಡೈರಿ ಎಲೆಕ್ಷನ್ಸ್ ಕೂಡ ಫೆಬ್ರವರಿ ಒಂದನೇ ತಾರೀಕು ಡೇಟ್ ನಿಗದಿಯಾಗಿದೆ. ನಾವೇನಾದ್ರೂ ಸ್ವಲ್ಪ ಯಾಮರಿದ್ದೆ ಆದ್ರೆ ವೋಟ್ ಚೋರಿ ಆಗೋದು ಖಂಡಿತ ನಿಜ. ನಾವು ಆಮೇಲೆ ಪಶ್ಚಾತ್ತಾಪ ಮಾಡ್ಬೇಕಾಗುತ್ತೆ. ಭಕ್ತರಲ್ಲಿ ಆಗಿದ್ದನ್ನ ಮತ್ತೆ ನಾವು ಯಾರು ಮರುಕಳಿಸಬಾರ್ದು ಅನ್ನೋ ಒಂದು ಮಾತನ್ನು ಕೂಡ ತಮ್ಗೆಲ್ರಿಗೂ ಹೇಳ್ತಿದ್ದೀನಿ. ನಮ್ಮ ಪರವಾಗಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದಾರೆ, ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಇದ್ದಾರೆ, ಇಡೀ ನಮ್ಮ ರಾಜ್ಯದ ಎಲ್ಲ ಕಾಂಗ್ರೆಸ್ ನಾಯಕರಿದ್ದಾರೆ, ನಮ್ಮ ಜಿಲ್ಲೆಯಲ್ಲೂ ಕೂಡ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿದ್ದಾರೆ. ಒಟ್ಟಾರೆ ನಮ್ಮ ಜೊತೆ ನಿಂತಾರೆ ಅನ್ನೋ ಮಾತನ್ನು ಹೇಳ್ತಿದ್ದೀನಿ. ಅದಕ್ಕಿಂತ ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮ ಮನೆ ಮಗನಾಗಿ ನಿಮ್ಮ ರಾಜ್ಯ ಕೂಡ ನಿಲ್ತೀನಿ ಅನ್ನೋ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಹಾಗೆಯೇ ಮುಂಬರುವ ಗ್ರಾಮ ಪಂಚಾಯಿತಿ, ಕೆಎಂಎಫ್, ಜಿಲ್ಲಾ, ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲೂ ಸಹ ವೋಟ್ ಚೋರಿಯ ಸಾಧ್ಯತೆ ಇದೆ, ಎಲ್ಲರೂ ಎಚ್ಚರರಾಗಬೇಕು ಎಂದು ಕರೆ ನೀಡಿದರು. ನೂರಾರು ಕಾಂಗ್ರೆಸ್ ಕಾರ್ಯಕರ್ತರಿಂದ ಸಹಿ ಸಂಗ್ರಹ. ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆಯವರ ನೇತೃತ್ವದಲ್ಲಿ ನಡೆದ ವೋಟ್ ಚೋರಿ ಸಹಿ ಸಂಗ್ರಹ ಅಭಿಯಾನದಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸಹಿ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಶಾಲು ಹೊದಿಸಿ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು.
ಅದೇ ರೀತಿ ವೆಂಕಟೇಶ್ ಎಲ್ಲ ಒಂದು ಸಾಂಕೇತಿಕವಾಗಿ
ನಂತರ ಕಾಂಗ್ರೆಸ್ ಭವನದಿಂದ ಆರಂಭವಾದ ವಿಶಾಲ ಮೆರವಣಿಗೆಯು ಕೋಟೆ ವೃತ್ತ, ಹೂವಿನ ಸರ್ಕಲ್, ಸಂತೆ ಮೈದಾನ, ರಾಷ್ಟ್ರೀಯ ಹೆದ್ದಾರಿ ಇವುಗಳ ಮೂಲಕ ಮಾನವ ಸರಪಳಿ ನಿರ್ಮಿಸಿ ವೋಟ್ ಚೋರಿಯ ವಿರುದ್ಧ ಜನಜಾಗೃತಿ ಮೂಡಿಸಲಾಯಿತು.
ಬಿಜೆಪಿಗೆ ಧಿಕ್ಕಾರ.
ರಾಜೀವ್ ಗೌಡರಿಂದ ಶಿಡ್ಲಘಟ್ಟ ಕಾಂಗ್ರೆಸ್ಗೆ ಮತ್ತಷ್ಟು ಬಲ. ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹೊಸ ಹೊಸ ಉತ್ಸಾಹ, ಹೊಸ ಶಕ್ತಿ ಮೂಡಿಸಿದ್ದು ಸ್ಪಷ್ಟವಾಗಿ ಕಾಣಿಸಿದೆ. ವೋಟ್ ಚೋರಿಯ ವಿರುದ್ಧ ಹೋರಾಡಲು ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ರಾಜೀವ್ ಗೌಡರ ನಾಯಕತ್ವದಲ್ಲಿ ಪಕ್ಷವನ್ನು ಬಲಪಡಿಸಲು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇಂದಿನಿಂದಲೇ ಸಜ್ಜಾಗಬೇಕು ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ ತಿಳಿಸಿದರು.
ನಾವೆಂತ ಕಾಂಗ್ರೆಸ್ ಕಟ್ಟಾಳುಗಳಂದ್ರೆ ರಾತ್ರಿ ಎಲ್ಲ ನಿದ್ದೆನೆ ಮಾಡಲ್ಲ, ರಾತ್ರಿನೇ ಬಂದು ಅಲ್ಲಿ ಕಾಯ್ತಾ ಇರ್ತೀನಿ ಸಿದ್ದರಾಮಣ್ಣ ಅವ್ರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಣ್ಣ, ನಮ್ಮ ತಾಲೂಕಿಂದ ಅತ್ಯಧಿಕವಾಗಿ ನಾವು ಜನವನ್ನ ಸೇರಿ ನಮ್ಮ ಸಿದ್ದರಾಮಣ್ಣ ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಮಾಡ್ಕೋತಾ ಇದ್ದೀವಿ.
ಇದೇ ತಿಂಗಳು ಇಪ್ಪತ್ನಾಲ್ಕರಂದು ನಮ್ಮ ಶಿಡ್ಲಘಟ್ಟಕ್ಕೆ ಸಿಎಂ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಈ ಕಾರ್ಯಕ್ರಮದಲ್ಲಿ ಕರೆ ನೀಡಿದರು.
ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಇಪ್ಪತ್ನಾಲ್ಕನೇ ತಾರೀಕು ಹತ್ತು ಗಂಟೆಗೆ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಬರ್ತಾ ಇದ್ದಾರೆ. ಅದರ ಒಟ್ಟಿಗೆ ನಮ್ಮ ನಿಮ್ಮೆಲ್ಲರ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಅವರೊಟ್ಟಿಗೆ ಬರ್ತಾ ಇದ್ದಾರೆ. ಅವರೊಟ್ಟಿಗೆ ಸುಮಾರು ನಮ್ಮ ಮಂತ್ರಿಗಳು, ನಮ್ಮ ಕೆ ಎಸ್ ಮುನಿಯಪ್ಪನವರು ಬರ್ತಾ ಇದ್ದಾರೆ. ಅವರ ಒಟ್ಟಿಗೆ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರಬೇಕಾಗಿದೆ. ಈಗಾಗಲೇ ನಮ್ಮ ಕೆ ಎಸ್ ರೆಡ್ಡಿ ಅವರು ತಿಳಿಸ್ಕೊಟ್ರು. ಅವರು ಬರ್ತಾ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯ್ ಶಂಕರ್, ಕೆಪಿಸಿಸಿ ಉಪಾಧ್ಯಕ್ಷ ಕೃಷ್ಣಂರಾಜು, ಬಿಎಂಟಿಸಿ ಉಪಾಧ್ಯಕ್ಷ NikhithRajMaurya, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಹನಾ ರಾಜುಗೌಡ, ಚಿಲಕಲನೇರ್ಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣಾರೆಡ್ಡಿ, ಮುನೇಗೌಡ, ಗುಡಿಯಪ್ಪ, ತೋಟ ನಾಗರಾಜ್, ಅಫ್ಸರ್ ಪಾಷ, ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಅಪ್ನಾನ್ ಬಂಗಾರಪ್ಪ, ಮುತ್ತೂರು ವೆಂಕಟೇಶ್, ನಾಗನರಸಿಂಹ, ಕೆಪಿಸಿಸಿ ಜಿಲ್ಲಾ ಮಾಧ್ಯಮ ವಕ್ತಾರ ಬಿ ವಿಶ್ವನಾಥ್, ಕೋನಪಲ್ಲಿ ಕೋದಂಡ, ಐಎನ್ಟಿಯುಸಿ ರಾಜ್ಯ ಸಂಚಾಲಕ ಮುನೀಂದ್ರ, ಮಯೂರ ಸರ್ಕಲ್ ದೇವರಾಜ್, ಜಂಗಮಕೋಟೆ ಚಂದ್ರಣ್ಣ, ಎನ್ಟಿಆರ್ ನರಸಿಂಹ, ಬಾಮಸ್ವಾಮಿ ಹಾಗೂ ನೂರಾರು ನಾಯಕರು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ಈ ಕಾರ್ಯಕ್ರಮಕ್ಕೆ ರಾಜ್ಯ ಮತ್ತು ಜಿಲ್ಲೆ ಮಟ್ಟದ ಗಣ್ಯರ ಹಾಜರಾತಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಈ ಸಾರಿ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗ್ತದೆ. ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ಗೆಲ್ತದ. ನಾವು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅದರಲ್ಲಿ ಈ ಶಿಡ್ಲಘಟ್ಟ ಕ್ಷೇತ್ರದಿಂದ ಕಾಂಗ್ರೆಸ್ ಎಂ ಎಲ್ ಎ ಇರಬೇಕು, ಇದು ನಿಮ್ಮ ಕರ್ತವ್ಯ. ಈ ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ರಾಜೀವ್ ಗೌಡರು ನಿರಂತರವಾಗಿ ಪಾರ್ಟಿ ಕೆಲಸ ಮಾಡಿದ್ದಾರೆ, ಆಂಬುಲೆನ್ಸ್ ಕೊಟ್ಟಿದ್ದಾರೆ, ಆರೋಗ್ಯ ದೃಷ್ಟಿಯಲ್ಲಿ ಕುಡಿಯೋ ನೀರು ಕೊಟ್ಟಿದ್ದಾರೆ, ಬೋರ್ ಹಾಕಿಸಿದ್ದಾರೆ. ಎಲ್ಲ ಕೆಲಸಗಳನ್ನು ಒಬ್ಬ ಶಾಸಕನು ಮಾಡಕ್ಕಾಗದಿರುವಂತ ಕೆಲಸಗಳನ್ನ ಮಾಡಿದ್ದಾರೆ. ಶಾಸಕರು ಸರ್ಕಾರದಲ್ಲಿ ಬಂದಿದ್ದು ಕೊಡ್ತಾರೆ, ಶಾಸಕರು ಸ್ವಂತ ಬಂಡವಾಳದಿಂದ ಮಾಡ್ತಾರೆ. ಇಂಥ ಒಂದು ಉತ್ತಮವಾದಂತ ಕೆಲಸವನ್ನು ಮಾಡಿದ್ದಾರೆ. ಕಾರಣಗಳು ಬೇರೆ ಇದೆ, ಮೊನ್ನೆ ಆಗಿರೋದು ಅನ್ಯಾಯ ಆಗಿದೆ. ಕಾಂಗ್ರೆಸ್ ಭದ್ರಕೋಟೆ ಮುನಿಯಪ್ಪನವರು ಸಾಕಷ್ಟು ಸಾರಿ ಗೆದ್ದಿದ್ದಾರೆ.
ಮುನಿಯಪ್ಪನವರು ಕಟ್ಟಿದ್ದಾರೆ ಕಾಂಗ್ರೆಸ್ನ, ಈ ಭವನ ಕಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿರುವ ಎಲ್ಲ ನಾಯಕರು ಅವರು ಕೈಗೂಡಿಸಿದ್ದಕ್ಕೆ ಅವರು ಇದನ್ನು ಕಟ್ಟಿದ್ದಾರೆ, ಸಾಕಷ್ಟು ಸಾರಿ ಗೆದ್ದಿದ್ದಾರೆ, ಮಂತ್ರಿ ಆಗಿದ್ದಾರೆ, ನನಗೂ ಸಹಾಯ ಮಾಡಿದ್ದಾರೆ ಮುನಿಯಪ್ಪ. ಅವರ ಆರೋಗ್ಯ ಸರಿ ಇಲ್ಲದೆ ಇರ್ಬೋದು, ಅವರು ಪೂಜೆ ಗೌರವದಿಂದ ನೋಡಬೇಕು, ಅವರ ಆಶೀರ್ವಾದ ನಿಮ್ಗೆ ಇರಬೇಕು. ಅವರ ಆಶೀರ್ವಾದ ಮುಖಾಂತರ ನೀವು ಕೆಲಸ ಮಾಡಿದ್ರೆ ನಿಮಗೂ ಒಳ್ಳೇದಾಗ್ತದೆ. ಇಷ್ಟನ್ನ ಹೇಳಿ ಇವತ್ತು ಈ ಕೆಲಸದಲ್ಲಿ ಯಶಸ್ವಿ ಆಗ್ಬೇಕು. ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕನೇ ತಾರೀಕು ಬರೋದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಂ ಸಿ ಸುಧಾಕರ್ ಅವರು, ಡಾಕ್ಟರ್ ಸುಧಾಕರ್ ಅವರು ಅದರ ನೇತೃತ್ವವನ್ನು ವಹಿಸ್ತಾರೆ. ನೀವೆಲ್ಲ ಕೂಡ ಈ ತಾಲೂಕು ನಮ್ಮ ಸ್ವಂತ ತಾಲೂಕು ಇರೋದ್ರಿಂದ, ನೀವು ಸುಮಾರು ಏಳೆಂಟು ವರ್ಷದಿಂದ ಇಲ್ಲಿ ಕೆಲಸ ಮಾಡಿರೋದ್ರಿಂದ ಅತಿ ಹೆಚ್ಚು ಜನವನ್ನ ಸೇರಿಸಿ ಏನು ಕಾರ್ಯಕ್ರಮ ಇತಿಹಾಸದಲ್ಲಿ ರೇಷ್ಮೆ ಮಾರ್ಕೆಟ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ದೀವಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ ಮತ್ತು ರೇಷ್ಮೆ ಮಂತ್ರಿಗಳು ಕೂಡ ಬರ್ತಾರೆ. ನೀವೆಲ್ಲ ಒಟ್ಟಿಗೆ ಸೇರಿ ಅದಕ್ಕೆ ಬೆಂಬಲವನ್ನ ತೋರಿಸ್ಬೇಕು ಮುಖ್ಯಮಂತ್ರಿಗಳಿಗೆ. ನಾವು ಮತ್ತೆ ಕಾಂಗ್ರೆಸ್ ಅನ್ನು ಕಟ್ಟಿ ಇಲ್ಲಿ ತರ್ತೀವಿ ಅನ್ನುವಂತ ತೀರ್ಮಾನವನ್ನ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿಗೂ ಮತ್ತು ಮುಖ್ಯಮಂತ್ರಿಗಳು ಕೊಡುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ನೀವೆಲ್ಲರೂ ಬಹಳ ಸಮಯದಿಂದ ಕಾತಿದ್ದೀರಿ, ಬಹಳಷ್ಟು ಜನ ಸೇರಿದ್ದೀರಿ. ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು, ಪಕ್ಷ ಕಟ್ಟಬೇಕು. ತಾಲೂಕು ಮಟ್ಟ ಜೊತೆಗೆ ನೀವು ಆ ಬ್ಲಾಕ್ ಕಮಿಟಿ, ಬೂತ್ ಕಮಿಟಿಯನ್ನು ಮಾಡಬೇಕು. ಬೂತ್ ಕಮಿಟಿಯಿಂದ ಹತ್ತರಿಂದ ಹತ್ತರಿಂದ ಹದಿನೈದು ಜನ ಇರಬೇಕು. ಮಹಿಳೆಯರು ಕಂಪಲ್ಸರಿ ಇರಬೇಕು, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಕಂಪಲ್ಸರಿ ಇರಬೇಕು, ಯೂತ್ಸ್ ಇರಬೇಕು, ಸೇವಾದಳ ಇರಬೇಕು, ಮೈನಾರಿಟೀಸ್ ಇರಬೇಕು, S C S T O B C ಇರಬೇಕು. ಇವರೆಲ್ಲರನ್ನೂ ಒಳಗೊಂಡಂತ ಹದಿನೈದು ಅಂದ್ರೆ ಇಪ್ಪತ್ತು ಜನ ಆಗಲಿ, ಇಪ್ಪತ್ತೈದು ಜನ ಆಗಲಿ, ಆ ಕಮಿಟಿ ಎಲ್ಲ ವರ್ಗದ ಜನರು ಇರಬೇಕು, ಮುಂದುವರೆದಂತ ಜನಗಳು ಕೂಡ ಇರಬೇಕು. ಆ ರೀತಿ ಕಮಿಟಿಯನ್ನು ಮಾಡಿದರೆ ಆ ಕಮಿಟಿ ಚುನಾವಣೆವರೆಗೂ ಅವರೇ ನೋಡ್ತಾರೆ. ಚುನಾವಣೆ ಕಾರ್ಯವೈಖರಿ ಇವತ್ತಿನಿಂದ ಶುರು ಆಗ್ಬೇಕು. ಚುನಾವಣೆ ಕಾರ್ಯವೈಖರಿ ಇವತ್ತಿನಿಂದ ಶುರುವಾಗ್ಬೇಕು. ಚುನಾವಣೆ ದಿನ ಬಂದ್ಬಿಟ್ಟು ಕೆಲಸ ಮಾಡಕ್ ಹೋದ್ರೆ ಅದು ಕೆಲಸ ಆಗೋದಿಲ್ಲ. ಕೆಲಸ ಇವತ್ತಿನಿಂದ ಪಾಯ ಹಾಕಿ ಕಾಂಗ್ರೆಸ್ ಅನ್ನು ಕಟ್ಟಬೇಕು, ಕಾಂಗ್ರೆಸ್ ಅನ್ನು ಬೆಳೆಸಬೇಕು. ನಾವೆಲ್ಲ ಇಲ್ಲಿಂದ ಮುಂದೆ ಸಾಗಿ ಇವತ್ತು ಭಾರತ ಸರ್ಕಾರದಲ್ಲಿ ಕೆಲಸ ಮಾಡುವಂತ ಅವಕಾಶ ಸಿಕ್ತು. ಇವತ್ತು ಇಲ್ಲಿ ಕೂಡ ದೇವನಹಳ್ಳಿ ಕೆಲಸ ಮಾಡುವಂತ ಅವಕಾಶನ ಕಾಂಗ್ರೆಸ್ ಪಾರ್ಟಿ ಮಾತ್ರ ಮಾಡಕ್ಕಾಗಿದೆ. ಆದ್ರಿಂದ ಸೋಲು ಗೆಲುವು ಸಹಜವಾಗಿ ರಾಜಕೀಯದಲ್ಲಿ ಇರ್ತದೆ. ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ರಾಜೀವ್ ಗೌಡರ ಕೈಯನ್ನು ಬಲಪಡಿಸಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅನ್ನು ಬರುವಂತ ಕೆಲಸವನ್ನು ಮಾಡಬೇಕು.
ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಲಿ, ಮುಖ್ಯಮಂತ್ರಿಗಳಾಗಲಿ, ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ನಾನಾಗ್ಲಿ ನಿಮ್ಮ ಜೊತೆಯಲ್ಲಿ ನಿಲ್ತೀವಿ. ಈ ಕೆಲಸವನ್ನು ಮುಂದೆ ಸಾಗಲಿ, ತಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಹಿಂದ್.
ಈಗಾಗಲೇ ನಮ್ಮ ಹಿರಿಯ ಮುಖಂಡರುಗಳು, ನಮ್ಮ ಕೆಪಿಸಿಸಿಯ ಮುಖಂಡರುಗಳು ಹಾಗೂ ನಮ್ಮ ಎಲ್ಲ ಇಲ್ಲಿರುವಂತ ನಮ್ಮ ಬ್ಲಾಕ್ನ ಎಲ್ಲ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಒಂದು ಈ ವೋಟ್ ಚೋರಿ ಬಗ್ಗೆ ಒಂದಷ್ಟು ತಿಳಿಸ್ಕೊಟ್ರು. ಇವತ್ತು ಏನಾಗಿದೆ ಅಂತಂದ್ರೆ, ನಮ್ಮ ಪಕ್ಷ ಇವಾಗ ನಮ್ಮ ಎಕ್ಸಾಂಪಲ್ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ, ಶಿಡ್ಲಘಟ್ಟ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಯಾವುದೇ ತರ ಅಡೆತಡೆಗಳು ಇಲ್ಲದೆ ಓಟ್ ಹಾಕೋದ್ ಬಿಟ್ರೆ, ಇಲ್ಲಿ ಹೇಳ್ತಿದ್ದೀನಿ, ಯಾವತ್ತೂ ಕೂಡ ಕಾಂಗ್ರೆಸ್ ನ ಒಂದು ಯಾವತ್ತೂ ಕೂಡ ಇಲ್ಲಿ ಕಡಿಮೆ ಮಾಡಕ್ ಆಗದೇ ಇಲ್ಲ. ಯಾವತ್ತೂ ಕೂಡ ಕಾಂಗ್ರೆಸ್ ನ ಎಂ ಎಲ್ ಎ ಇಲ್ಲಿ ಆಯ್ಕೆ ಆಗಿ ಬರ್ತಾರೆ. ಅದೇ ರೀತಿ ಇಡೀ ದೇಶದಾದ್ಯಂತ ಇವತ್ತು ದೇಶದಲ್ಲಿ ದೀನ ದಲಿತರ ಪರವಾಗಿ ದೇಶದಲ್ಲಿ ಯಾವತ್ತಾದ್ರೂ ಒಂದು ಪಕ್ಷ ನಿಂತಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷದ ಕೊಡುಗೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಜರಾಮರ. ಇಂದಿರಾ ಗಾಂಧಿ ಅಮ್ಮನವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕೊಟ್ಟಂತ ಕೊಡುಗೆನ ಇವತ್ತು ಹಳ್ಳಿಗಳ ಕಡೆ ಹೋದ್ರೆ ಎಷ್ಟು ರಾಷ್ಟ್ರೀಯ ನಾಯಕರಾದ ರಾಹುಲ್ ಜೀವನ ಇಲ್ಲ ಸಲದ ತೊಂದರೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಯಾವುದೇ ಒಂದು ಇದಕ್ಕೂ ಕೂಡ ಎದುರದೆ ಏನೇ ಇರ್ಲಿ ಎದುರಿಸೋಣ ಅನ್ನೋ ಒಂದು ಧೈರ್ಯವನ್ನ ಎಲ್ಲ ನಮ್ಮ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಕೊಟ್ಟು ಮುನ್ನುಗ್ಗಿದ್ದಾರೆ. ಖಂಡಿತ ಹೇಳ್ತಿದ್ದೀನಿ, ಏನೇ ಭ್ರಷ್ಟ ಬಿಜೆಪಿ ಸರ್ಕಾರ ಅವ್ರು ಏನೇ ಕುಮ್ಮಕ್ಕು ಮಾಡಿದ್ರು ಕೂಡ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಈ ಲೋಕಸಭಾ ಚುನಾವಣೆಯಲ್ಲಿ ಅವರು ನಮ್ಮ ರಾಷ್ಟ್ರದ ಮುಖ್ಯಮಂತ್ರಿ ಆಗೋದನ್ನ ತಪ್ಸಕ್ಕಾಗಲ್ಲ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ ಏನ್ ಮಾಡ್ತಿದ್ದಾರೆ ಭ್ರಷ್ಟ ಬಿಜೆಪಿ ಅವರು ವೋಟ್ ಚೋರ್ ಹೇಗೆ ಅಂದ್ರೆ, ನಮ್ಮಲ್ಲಿ ಎಲ್ಲಿ ಕಾಂಗ್ರೆಸ್ ನ ವೋಟ್ ಬ್ಯಾಂಕ್ಸ್ ಇದೆ, ಎಲ್ಲಿ ವೋಟ್ ಹೆಚ್ಚಿಗೆ ಇದೆ ಅಂತ ಜಾಗದಲ್ಲಿ ವೋಟ್ಗಳನ್ನ ಇಲ್ದಂಗ್ ಮಾಡ್ಬಿಡ್ತಾರೆ. ಕೊನೆ ಗಳಿಗೆ ತನಕ ಗೊತ್ತಾಗೋದಿಲ್ಲ. ಚುನಾವಣಾ ಅಧಿಕಾರಿಗಳನ್ನ ತನ್ನ ಕೈಗೊಂಬೆಯಾಗಿ ಇಟ್ಕೊಂಡು ಚುನಾವಣಾಧಿಕಾರಿಗಳು ಚುನಾವಣಾಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಅಮಿತ್ ಶಾ, ಮೋದಿ ಹೇಳಿದ್ದನ್ನು ಮಾಡ್ತಿದ್ದಾರೆ, ಅಲ್ಲಿಂದ ಡೈರೆಕ್ಷನ್ ಏನ್ ಕೊಡ್ತಿದ್ದಾರೆ ಅದನ್ನು ಮಾಡ್ತಿದ್ದಾರೆ ಇವತ್ತು. ಹಂಗಾಗಿ ನಮ್ಮ ಕಾಂಗ್ರೆಸ್ ಅವರಿಗೆ ಇವತ್ತು ನಮ್ಮ ಪ್ರಜಾಪ್ರಭುತ್ವ, ನಮ್ಮ ಸಂವಿಧಾನ, ನಮ್ಮ ಹಕ್ಕು, ಅದರ ಅಡಿಯಲ್ಲಿ ಎಲ್ಲ ಮತದಾರ ಬಂಧುಗಳಿಗೆ ಸರಿಯಾದ ಮತದಾನ ಮಾಡಕ್ಕೆ ಕೊಟ್ಟಿದ್ದೆ ಆದ್ರೆ ಖಂಡಿತ ಹೇಳ್ತಿದೀವಿ, ನಮ್ಮ ಬರುವಂತ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಇರ್ಬೋದು, ಮುಂದೆ ಬರುವಂತ ಲೋಕಸಭಾ ಚುನಾವಣೆ ಇರ್ಬೋದು, ಅದರಲ್ಲಿ ಖಂಡಿತ ಹೇಳ್ತೀವಿ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ, ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ ಅನ್ನೋ ಮಾತನ್ನ ಹೇಳ್ತಿದೀವಿ. ಅದು ಬರ್ಬೇಕು ಅಂದ್ರೆ ಏನಪ್ಪಾ ಮಾಡ್ಬೇಕು? ಇವತ್ತು ನಾವು ಸೇರಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ ನಾವೆಲ್ಲರೂ ಕೂಡ ಎಚ್ಚೆತ್ಕೋಬೇಕು. ಕಾಂಗ್ರೆಸ್ ಅಂತಂದ್ರೆ ಒಂದು ಸಮುದ್ರ ಇದ್ದಂತೆ, ಕಾಂಗ್ರೆಸ್ ಅಂದ್ರೆ ರಾಷ್ಟ್ರೀಯ ಪಾರ್ಟಿ, ದೊಡ್ಡ ಪಾರ್ಟಿ. ಹಂಗಾಗಿ ನಾವೆಲ್ಲ ಏನ್ ತಿಳ್ಕೊತೀವಿ, ಯಾರೋ ನಮ್ಮವ್ರು ಹೋರಾಟ ಮಾಡ್ತಿರ್ತಾರೆ, ಯಾವ್ದೋ ಒಂದು ಸಂಘಟನೆ ನಮ್ಮಲ್ಲಿ ಏನಾಗುತ್ತೆ, ಯೂತ್ ಕಾಂಗ್ರೆಸ್ ಇನ್ನೊಂದಷ್ಟು ಪದಾಧಿಕಾರಿಗಳು ಅವರು ಹೋರಾಟ ಮಾಡ್ತಾರೆ ಬಿಡುವಂತ ನಮ್ಮ ಹಿರಿಯ ಮುಖಂಡರುಗಳು ಏನ್ ಮಾಡ್ತಾರೆ, ಆಯ್ತು ಬಿಡಪ್ಪ ಏನೋ ಮಾಡ್ತಿದ್ದಾರೆ ಸುಮ್ಮನೆ ಕೊಡ್ತಾರೆ. ಅದಕ್ಕೆ ಬಿಜೆಪಿ ವರ್ಗಿಲ್ಲಿ ಅವರು ಲಾಸ್ಟ್ ಟೈಮ್ ಕೂಡ ನಮ್ಮ ಉದಯ ಅವರು ಸುಮಾರು ಚೆನ್ನಾಗಿ ಹೇಳ್ತಿದ್ರು, ಬಿಜೆಪಿ ಅವರು ಬೀಜನೇ ಇಲ್ಲ, ಬೀಜನೇ ಬಿತ್ತಿಲ್ಲ ಇಲ್ಲಿ. ಅವ್ರು ಹೇಳ್ತಿದ್ರು ಇಲ್ಲಿ ನಾವಿಲ್ಲಿ ನೆಕ್ಸ್ಟ್ ನಾವು ಎಂ ಎಲ್ ಎ ಬಂದ್ಬಿಡ್ತೀವಿ ಅನ್ನೋ ಒಂದು ಕನಸು ಹೇಳ್ತಿದ್ರು. ಅದು ಕನಸಾಗಿ ಅದು ಖಂಡಿತ ಹೇಳ್ತೀನಿ. ಹೆಂಗೆ ಅವ್ರ ಕನಸು ಕಾಣೋದು ಹೆಂಗೆ ಅಂದ್ರೆ, ಇವತ್ತು ನಮ್ಮ ಮೋದಿ ಅವರಿದ್ದಾರೆ, ನಮ್ಮ.